ಹಲೋ ಸ್ನೇಹಿತರೆ, ನಮ್ಮ Excel tips with Raju YouTube ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮಗೆ Excelನಲ್ಲಿ ಪ್ರಿಂಟಿಂಗ್ ಆಪ್ಷನ್ ಬಗ್ಗೆ ಫುಲ್ ಮಾಹಿತಿ ಕೊಡ್ತೀನಿ. ಹೇಗೆ ಪ್ರಿಂಟ್ ತೆಗಿಬೇಕು, ಪ್ರಿಂಟನ್ನು ಕ್ಲೀನಾಗಿ ಹೇಗೆ ತೆಗಿಬೇಕು ಪೇಜಸ್ನ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಇವತ್ತು ಇನ್ಫಾರ್ಮೇಷನ್ ಕೊಡ್ತೀನಿ. ಸೊ ಈಗ ನನ್ನ ಹತ್ರ ಒಂದು ಸೆಟ್ ಆಫ್ ಡೇಟಾ ಇದೆ. ಸೊ ಈ ಡೇಟಾನ ನಾನು ಪ್ರಿಂಟ್ ಕೊಡಬೇಕು ಅಂದರೆ ಒಂದು ಇಲ್ಲಿ ಫೈಲ್ ಅಂತ ಆಪ್ಷನ್ ಇದೆ, ಫೈಲ್ಗೆ ಹೋಗ್ತೀರಾ, ಫೈಲ್ನಲ್ಲಿ ಪ್ರಿಂಟ್ ಅಂತ ಒಂದು ಆಪ್ಷನ್ ಇದೆ, ಪ್ರಿಂಟನ್ನು ಕೊಡ್ತೀರಾ. ಸೊ ಈ ಪೇಜಿಗೆ ಬರುತ್ತೆ. ಓಕೆ, ಸೊ ಅದೇ ಥರ ನಾನು ಡೈರೆಕ್ಟಾಗಿ ಹಂಗೆ ಕೊಡಬೇಕು ಅಂದರೆ ಕಂಟ್ರೋಲ್ ಪಿ ಮಾಡಿದ್ರೆ ಡೈರೆಕ್ಟಾಗಿ ಈ ಪ್ರಿಂಟಿಂಗ್ ಆಪ್ಷನ್ಗೂ ಬರುತ್ತೆ. ಇಲ್ಲಾಂದರೆ ಕಂಟ್ರೋಲ್ ಫಂಕ್ಷನ್ ಎಫ್ ಟೂ ಮಾಡಿದ್ರು ಕೂಡ ನನಗೆ ಈ ಒಂದು ಪ್ರಿಂಟಿಂಗ್ ಆಪ್ಷನ್ಗೆ ಬರುತ್ತೆ. ಸೊ ಈ ಥರ ನೀವು ಸುಮಾರು ದಾರಿಗಳಲ್ಲಿ ಪ್ರಿಂಟಿಂಗ್ ಆಪ್ಷನ್ಗೆ ನೀವು ಈ ಪೇಜನ್ನು ಬರ್ಬೋದು. ಸೊ ಈಗ ಪ್ರಿಂಟಿಂಗ್ ಪೇಜಿಗೆ ಬರೋದು ನೋಡಿದ್ವಿ, ಬಟ್ ಪೇಜ್ನ ಪ್ರಿಂಟ್ ತೆಗೆಯೋದು ಹೇಗೆ ಅನ್ನೋದು ನೋಡೋಣ. ಸೊ ಈಗ ನಾನು ಏನು ಮಾಡ್ತೀನಿ, ನನ್ನ ಹತ್ರ ಇಲ್ಲಿ ಡೇಟಾ ಇದೆ, ಕಂಟ್ರೋಲ್ ಪಿ ಕೊಡ್ತೀನಿ. ಬಟ್ ನೀವು ಇಲ್ಲಿ ನೋಡ್ಬೋದು ನನಗೆ ಫುಲ್ ಡೇಟಾ ಇಲ್ಲಿ ಪ್ರಿಂಟ್ ಆಗ್ತಾ ಇಲ್ಲ, ಬರೀ ಅರ್ಧಂಬರ್ಧ ಪ್ರಿಂಟ್ ಆಗ್ತಾ ಇದೆ ಅಲ್ವಾ. ಸೊ ಏನಕ್ಕೆ ಈ ಥರ ಆಗ್ತಾ ಇದೆ ಅಂತ ಚೆಕ್ ಮಾಡಬೇಕು ಅಂದರೆ ಇಲ್ಲಿ ಕೆಳಗಡೆ ಬಂದ್ಬಿಟ್ಟು ನೋಡಿ, ಇಲ್ಲಿ ನಾರ್ಮಲ್ ವ್ಯೂ ಇದೆ, ಪೇಜ್ ಲೇಔಟ್ ವ್ಯೂ ಇದೆ, ಇಲ್ಲಿ ಪೇಜ್ ಬ್ರೇಕ್ ವ್ಯೂ ಅಂತ ಇದೆ. ಸೊ ಈ ಪೇಜ್ ಬ್ರೇಕ್ ಪ್ರಿವ್ಯೂ ಬನ್ನಿ, ಇಲ್ಲಿ ಸೆಲೆಕ್ಟ್ ಮಾಡಿ ನೋಡಿ, ನಿಮ್ಮ ಡೇಟಾ ಇಲ್ಲಿ ಪೇಜ್ ಒನ್ ಅಂತ ತೋರಿಸ್ತಾ ಇದೆ. ಅಂದರೆ ನಿಮ್ಮ ಡೇಟಾ ಇಲ್ಲಿವರೆಗೂ ಮಾತ್ರ ಸೆಲೆಕ್ಟ್ ಆಗಿದೆ. ಹಾಗಾಗಿ ಪ್ರಿಂಟ್ ತೆಗಿಬೇಕಾದ್ರೆ ಬರೀ ಇಷ್ಟು ಮಾತ್ರ ಬರ್ತಾ ಇದೆ. ಸೊ ಇದನ್ನೇನು ಮಾಡಿ, ಜಸ್ಟ್ ಈ ಕಡೆ ಎಲ್ಲಿವರೆಗೂ ಬೇಕೋ ಅಲ್ಲಿವರೆಗೂ ಹಿಂಗೆ ಹೇಳ್ಕೊಳ್ಳಿ. ಸೊ ಈಗ ನೋಡಿ, ನಿಮಗೆ ಪೇಜ್ ಒನ್ ಫುಲ್ ಏನಿದೆ ಆ ಪೇಜ್ ಒನ್ ಅಂತ ತೋರಿಸ್ತಾ ಇದೆ. ಸೊ ಈಗ ನೀವು ಕಂಟ್ರೋಲ್ ಪಿ ಕೊಟ್ಟರೆ ನೋಡಿ ನಿಮಗೆ ಫುಲ್ ಪೇಜ್ ಬರುತ್ತೆ. ಓಕೆ, ಸೊ ಇನ್ನೊಂದು ವಿಚಾರ ಏನಂದರೆ ನೋಡಿ, ಇದು ಲ್ಯಾಂಡ್ಸ್ಕೇಪ್ ಓರಿಯೆಂಟೇಷನ್ ಇದೆ. ಅಂದರೆ ನಿಮಗೆ ನೋಡಿ ಈ ಥರ ಲ್ಯಾಂಡ್ಸ್ಕೇಪಲ್ಲಿ ಇದೆ. ಇದು ನನಗೆ ಪೋರ್ಟ್ರೇಟ್ ಅಥವಾ ಲೆಟರ್ ಟೈಪ್ ಬೇಕು ಅಂದರೆ ಈ ಥರ ಸೆಲೆಕ್ಟ್ ಮಾಡ್ಬೋದು. ಸೊ ಈ ಥರ ನಿಮಗೆ ಪೋರ್ಟ್ರೇಟಲ್ಲಿ ಈ ಥರ ಬರುತ್ತೆ. ಬಟ್ ಏನು ಅಂದರೆ ಇನ್ಫಾರ್ಮೇಷನ್ ಪೋರ್ಟ್ರೇಟ್ ಮಾಡಬೇಕಾದ್ರೆ ಜಾಸ್ತಿ ಇನ್ಫಾರ್ಮೇಷನ್ನ ಪ್ರಿಂಟಿಂಗಲ್ಲಿ ತೆಗಿಯೋಕ್ಕಾಗಲ್ಲ ಪೋರ್ಟ್ರೇಟಲ್ಲಿ. ಹಾಗಾಗಿ ಲೆಂತಿ ಡೇಟಾ ಏನಾದರೂ ಇದ್ದರೆ ನಿಮ್ಮ ಹತ್ರ ಜಾಸ್ತಿ ನಾವು ಯಾವಾಗಲೂ ಲ್ಯಾಂಡ್ಸ್ಕೇಪ್ ಓರಿಯೆಂಟೇಷನ್ ಹಾಕ್ಕೊಂಡೆ ನಾವು ಲೆಂತಿ ಇರೋ ಡೇಟಾನ ಪ್ರಿಂಟ್ ತೆಗಿಬೋದು. ಸೊ ನೀವು ಪ್ರಿಂಟಿಂಗ್ ತೆಗಿಬೇಕಾದ್ರೆ ಈ ಒಂದು ಡೇಟಾ ಸೈಜ್ನ ಜಾಸ್ತಿ ಮಾಡಬೇಕು ಅಂದರೆ ಇಲ್ಲಿ ಪೇಜ್ ಸೆಟಪ್ ಅಂತ ಇದೆ ನೋಡಿ, ಪೇಜ್ ಸೆಟಪ್ಗೆ ಬನ್ನಿ. ಇಲ್ಲಿ ನಿಮಗೆ ನೋಡಿ ಅಡ್ಜಸ್ಟ್ ನಾರ್ಮಲ್ ಸೈಜ್ ಇದೆ, ಇದನ್ನು ಸ್ವಲ್ಪ ನೀವು ಜಾಸ್ತಿ ಮಾಡಿದ್ರೆ ನಿಮಗೆ ಡೇಟಾ ಇನ್ನೂ ಸ್ವಲ್ಪ ದೊಡ್ಡದಾಗಿ ಕಾಣಿಸುತ್ತೆ ನೋಡಿ, ಈ ಥರ ಕಾಣಿಸುತ್ತೆ. ಇಲ್ಲ ನಮ್ಗೆ ಚಿಕ್ಕದಾಗಿ ಬೇಕು ಅಂದರೆ ಮತ್ತೆ ಪೇಜ್ ಸೆಟಪ್ಗೆ ಬನ್ನಿ. ಸೊ ಇಲ್ಲಿ ಸೈಜ್ ಚಿಕ್ಕದು ಮಾಡಿಕೊಂಡ್ರೆ ನಿಮ್ಗೆ ಈ ಥರ ಚಿಕ್ಕದಾಗಿ ಸಿಗುತ್ತೆ. ಸೊ ಪ್ರಿಂಟ್ ತೆಗೆದಾಗ ನಿಮ್ಗೆ ಈ ಥರ ಬರುತ್ತೆ. ಯೂಶ್ವಲಿ ಇದು ನಾನು ಏನು ನಿಮ್ಮ ಪ್ರಿಂಟಿಂಗ್ ತೋರಿಸ್ತಾ ಇದ್ದೀನಲ್ಲ, ಇದು ಎ ಫೋರ್ ಸೈಜ್ ಶೀಟ್ಗೆ ಬರೋ ಅಂಥದ್ದು. ಈ ಎ ಫೋರ್ ನೀವು ನೋಡ್ಬೋದು ಇಲ್ಲಿ ನೋಡಿ, A four size sheet select ಆಗಿದೆ.
ಇದು ಜನರಲ್ ನಾರ್ಮಲ್ ಪೇಪರು ಪ್ರಿಂಟಿಂಗ್ ತೆಗೆಯುವಂಥದ್ದು. ಸೊ ಇದರಲ್ಲಿ ಲೆಟರ್ ಅಂತ ಬರುತ್ತೆ. ಎ ತ್ರೀ ಸೈಜ್ ಅಂದರೆ ಇನ್ನೂ ಸ್ವಲ್ಪ ದೊಡ್ಡದಿರುತ್ತೆ ಪೇಪರ್ ಸೈಜು. ಅದರಲ್ಲಿ ನೀವು ತೆಗಿಬೇಕು ಅಂದರೆ ನೀವು ಸೆಲೆಕ್ಟ್ ಮಾಡಿಬಿಟ್ಟು ಇನ್ನೂ ಡೇಟಾನ ನೀವು ಲೆಂತ್ ಜಾಸ್ತಿ ಕೂಡ ಮಾಡಿ ಈಸಿಯಾಗಿ ತೆಗಿಬೋದು. ಇದು ಪೇಪರ್ ದೊಡ್ಡದಿರುತ್ತೆ. ಬಟ್ ನಾರ್ಮಲಲ್ಲಿ ನಮ್ಮ ಮನೆಗಳಲ್ಲಿ, ಆಫೀಸ್ಗಳಲ್ಲಿ ಯೂಶಲಿ ನಾವು ಎ ಫೋರ್ ಸೈಜನ್ನು ಬಳಸ್ತಾ ಇರ್ತೀವಿ ಪ್ರಿಂಟ್ ತೆಗಿಯೋಕ್ಕೆ. So A four size select ಮಾಡಿಬಿಟ್ಟು ನೀವು ಡೇಟಾ ಪ್ರಿಂಟ್ ತೆಗಿಬೋದು. ಸೊ ಎಷ್ಟು ಕಾಪೀಸ್ ಬೇಕು ಅನ್ನೋದಕ್ಕೆ ನಿಮಗೆ ಇಲ್ಲಿ ಆಪ್ಷನ್ ಇರುತ್ತೆ, ಒಂದು, ಎರಡು, ಮೂರು, ನಾಲ್ಕು. ಸೊ ಈ ಥರ ಕಾಪಿ ಸೆಲೆಕ್ಟ್ ಮಾಡಿ ಪ್ರಿಂಟ್ ಕೊಟ್ಟರೆ ಅಷ್ಟು ಕಾಪೀಸು ನಿಮಗೆ ಇಲ್ಲಿ ಪ್ರಿಂಟ್ ಬರುತ್ತೆ. ಸೊ ಇನ್ನೊಂದು ವಿಚಾರ ಏನು ಅಂದರೆ, ಅಕಸ್ಮಾತ್ ನಿಮಗೆ ಮಲ್ಟಿಪಲ್ ಡೇಟಾ ಇದೆ. ಸೊ ವಾಪಸ್ ಹೋಗೋಣ ನಮ್ಮ ಡೇಟಾಗೆ, ನಾರ್ಮಲ್ ವ್ಯೂವಲ್ಲಿ ತೋರಿಸ್ತೀನಿ. ಸೊ ಈಗ ಮೂರು ಪೇಜ್ ಇದೆ, ನಾಲ್ಕು ಪೇಜ್ ಇದೆ ಅಂತ ಅಂದ್ಕೊಳ್ಳೋಣ. ಅಲ್ಲಿ ನಿಮಗೆ ಫಸ್ಟು ರೋ ಎಲ್ಲ ಪೇಜಲ್ಲೂ ಬರಬೇಕು. ಈಗ ನಾನು ಒಂದು ಎಕ್ಸಾಂಪಲ್ ಒಂದು ಡೇಟಾ ಸೆಲೆಕ್ಟ್ ಮಾಡಿಬಿಟ್ಟು ಇದೇ ಡೇಟಾನ ಕೆಳಗಡೆ ಪೇಸ್ಟ್ ಮಾಡ್ತೀನಿ, ಇದೇ ಡೇಟಾನ ಮತ್ತೆ ಕೆಳಗಡೆ ಪೇಸ್ಟು, ಇದೇ ಡೇಟಾನ ಕೆಳಗಡೆ ಪೇಸ್ಟ್. ಸೊ ಈ ಹೆಡ್ಡಿಂಗ್ ಏನಿದೆ ಅದು ತೆಗೆದುಬಿಡೋಣ. ಓಕೆ, ಸೊ ಇಲ್ಲಿ ನಾನು ಕ ಶಾರ್ಟ್ಕಟ್ ಕೀ ಯೂಸ್ ಮಾಡಿಕೊಂಡು ರೋಸ್ನ ಡಿಲೀಟ್ ಮಾಡ್ತಾಯಿದ್ದೀನಿ. ಸೊ ಈ ಶಾರ್ಟ್ಕಟ್ಸ್ ಬಗ್ಗೆ ತಿಳ್ಕೊಬೇಕಂದ್ರೆ ನಾನು ಹಿಂದಿನ ವೀಡಿಯೋದಲ್ಲಿ ಶಾರ್ಟ್ಕಟ್ ಬಗ್ಗೆ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಆ ವಿಡಿಯೋ ನೋಡಿದ್ರೆ ನಿಮಗೆ ಶಾರ್ಟ್ಕಟ್ಸ್ ಬಗ್ಗೆ ಫುಲ್ ಕಂಪ್ಲೀಟ್ ಮಾಹಿತಿ ಸಿಗುತ್ತೆ. ಸೊ ಈಗ ನಾನು ಏನು ಮಾಡ್ತೀನಿ, ಕಂಟ್ರೋಲ್ ಪಿ ಪ್ರಿಂಟ್ ತೆಗಿಬೇಕು. ಸೊ ಬಟ್ ನನ್ನ ಡೇಟಾ ಜಾಸ್ತಿ ಇದೆ, ಬಟ್ ಇಷ್ಟೇ ಬರ್ತಾ ಇದೆ. ಸೊ ಮತ್ತೆ ವಾಪಸ್ ಹೋಗ್ಬಿಟ್ಟು ಇಲ್ಲಿ ಪೇಜ್ ಬ್ರೇಕ್ ಪ್ರಿವ್ಯೂ ನೋಡ್ತೀನಿ. ಸೊ ಇಲ್ಲಿ ನೀವು ನೋಡ್ಬೋದು, ನನ್ನ ಪೇಜ್ ಇಲ್ಲಿವರೆಗೂ ಮಾತ್ರ ಸೆಲೆಕ್ಟ್ ಆಗಿದೆ, ಹಾಗಾಗಿ ಅಷ್ಟು ಮಾತ್ರ ಬರ್ತಾ ಇದೆ. ಸೊ ನಾನೇನು ಮಾಡ್ತೀನಿ, ನಂದು ಲೆಂತ್ನ ಇಲ್ಲಿವರೆಗೂ ತೊಗೊತೀನಿ. ಸೊ ಪೇಜ್ ಒನ್ ನೀವು ನೋಡೋದು, ಪೇಜ್ ಒನ್ ಇದೆ, ನಂತರ ಪೇಜ್ ಟು ಅಂದರೆ ಎರಡನೇ ಪೇಜಲ್ಲಿ ಈ ಡೇಟಾ ಬರುತ್ತೆ ಅಂತ ತೋರಿಸ್ತಾ ಇದೆ. ಸೊ ನಾನೇನು ಮಾಡ್ತೀನಿ, ಕಂಟ್ರೋಲ್ ಪಿಗೆ ಹೋಗ್ಬಿಟ್ಟು ಇಲ್ಲಿ ಪೇಜ್ ಸೆಟಪ್ ಹೋಗ್ಬಿಟ್ಟು ಸೈಜನ್ನು ಸ್ವಲ್ಪ ಜಾಸ್ತಿ ಮಾಡ್ತೀನಿ, ಓಕೆ ಕೊಡ್ತೀನಿ. ಓಕೆ, ಪೇಜ್ ಒನ್ನಲ್ಲಿ ಇದಿದೆ, ಪೇಜ್ ಟೂ ಅಲ್ಲಿ ಈ ಥರ ಇದೆ. ಈಗ ನೀವು ಗಮನಿಸ್ಬೋದು, ಇಲ್ಲಿ ಪೇಜ್ ಒನ್ನಲ್ಲಿ ಹೆಡ್ಡಿಂಗ್ ಬರ್ತಾ ಇದೆ, district name, unique I D, taluka name ಬರ್ತಾ ಇದೆ, ಬಟ್ ಪೇಜ್ ಟೂ ಅಲ್ಲಿ ಬರ್ತಾ ಇಲ್ಲ. ಸೊ ಈ ಥರ ನಾನು ಪ್ರಿಂಟ್ ತೆಗೆದ್ರೆ ಅದು ಯಾವುದಕ್ಕೂ ಯೂಸ್ ಇರಲ್ಲ, ಯಾಕಂದರೆ ಯಾವುದು ಹೆಡ್ಡಿಂಗಲ್ಲಿ ಏನಿದೆ ಅಂತ ಗೊತ್ತಾಗಲ್ಲ. ಸೊ ಈ ಥರ ಹೆಡ್ಡಿಂಗ್ ರಿಪೀಟ್ ಆಗಬೇಕು ಅಂದರೆ ಏನು ಮಾಡಬೇಕು? ಸೊ ಇಲ್ಲಿ ಪೇಜ್ ಸೆಟಪ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ, ಶೀಟ್ ಅಂತ ಇದೆ, ಶೀಟ್ಗೆ ಹೋಗಿ repeats to repeat at top ನೋಡಿ, rows to repeat at top, ಯಾವ ರೋಸ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಅದನ್ನ ಇಲ್ಲಿ ಸೆಲೆಕ್ಟ್ ಮಾಡೋಕ್ಕಾಗಲ್ಲ. ಸೊ ಡೇಟಾಗೆ ಬರೋಣ. ಸೊ ಇಲ್ಲಿ ನಮ್ಮ ಡೇಟಾದಲ್ಲಿ ಎಲ್ಲಿ ಬರ್ತದೆ ಒಂದು ಪೇಜ್ ಲೇಔಟ್, ಪೇಜ್ ಲೇಔಟಿಗೆ ಬನ್ನಿ. ನೋಡಿ, ಈ ಒಂದು ಸಿಂಬಲ್ ಇರುತ್ತೆ ನೋಡಿ, ಇಲ್ಲಿ ನೋಡ್ತಾ ಇರೋದು ಈ ಒಂದು ಸಿಂಬಲ್ ಇರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ.
ಶೀಟ್ಗೆ ಹೋಗಿ rows to repeat at top ಅಂತ ಇದೆ. ಸೊ ಅದನ್ನು ಸೆಲೆಕ್ಟ್ ಮಾಡಿಬಿಟ್ಟು ಯಾವ ರೋ ನಿಮಗೆ ಟಾಪ್ ಬೇಕೋ ಆ ರೋನ, ನನಗೆ ಇವಾಗ ಹೆಡ್ಡಿಂಗ್ ಇರೋ ರೋ ಟಾಪ್ ಬೇಕು. ಸೊ ಹೆಡ್ಡಿಂಗ್ ಫುಲ್ ಸೆಲೆಕ್ಟ್ ಮಾಡ್ತೀನಿ ರೋಸ್ನ. ನಂತರ ಇಲ್ಲಿ ಓಕೆ ಕೊಡ್ತೀನಿ. ಓಕೆ, ಸೊ ಈಗ ನಾನು ಕಂಟ್ರೋಲ್ ಪಿ ಕ್ಲಿಕ್ ಮಾಡ್ತೀನಿ. ಫಸ್ಟ್ ಪೇಜ್ ಇದೆ, ಸೆಕೆಂಡ್ ಪೇಜಿಗೆ ಬರೋಣ. ನೋಡಿ, ಸೆಕೆಂಡ್ ಪೇಜ್ ನಮ್ಮ ರೋ ರಿಪೀಟ್ ಆಗಿದೆ, ಹೆಡ್ಡಿಂಗು ರಿಪೀಟ್ ಆಗಿದೆ. ಸೊ ಈ ಥರ ನೀವು ಪ್ರಿಂಟನ್ನು ತೆಗಿಬೋದು. ಸೊ ಇನ್ನು colour print, white and black print adjust ಮಾಡೋಕ್ಕೆ ಕೂಡ ನಿಮ್ಗೆ ಆಪ್ಷನ್ ಇರ್ತದೆ. ಸೊ ಇಲ್ಲೆಲ್ಲ ನೀವು ಆಟೋ ಅಡ್ಜಸ್ಟ್ಮೆಂಟ್ ಎಲ್ಲ ಮಾಡ್ಬೋದು, ಮಾರ್ಜಿನ್ಸ್ ಮಾಡ್ಬೋದು, ಹೆಡ್ಡರ್ ಫುಟ್ಟರ್ ಅಡ್ಜಸ್ಟ್ಮೆಂಟ್ ಮಾಡ್ಬೋದು, grid lines black and white ನೋಡಿ, ಬ್ಲ್ಯಾಕ್ ಆ್ಯಂಡ್ ವೈಟ್ ಬೇಕಂದರೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಸೆಲೆಕ್ಟ್ ಮಾಡ್ಬೋದು, ಕಲರ್ ಬೇಕು ಕಲರಲ್ಲಿ ಸೆಲೆಕ್ಟ್ ಮಾಡ್ಬೋದು, ಪ್ರಿಂಟ್ ಆಪ್ಷನ್. ಸೊ ಈ ಥರ ಸಾಕಷ್ಟು ಆಪ್ಷನ್ಗಳನ್ನು ಮಾಡ್ಕೊಂಡು ನೀವು ಪ್ರಿಂಟನ್ನು ತೆಗಿಬೋದು. ಸೊ ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. ಹೋಗೋಕ್ಕಿಂತ ಮುಂಚೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗೋಣ. ಅಲ್ಲಿವರೆಗೆ.
ಜೈ ಹಿಂದ್, ಜೈ ಕರ್ನಾಟಕ.